ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಕಡೆಯಿಂದ ಪ್ರಮುಖವಾದ ಮಾಹಿತಿ ಪ್ರಕಟಣೆ ಆಗಿರ್ತಕ್ಕಂಥದ್ದು. ಸೊ ಏನದು ಪ್ರಮುಖವಾದ ಮಾಹಿತಿ ಅಂತ ಒಂದೊಂದಾಗಿ ನೋಡೋದಾದರೆ, ಸೊ ಇಲ್ಲಿ ಅಲ್ಪಸಂಖ್ಯಾತರ ಮೊರಾರ್ಜಿ ಶಾಲೆಗಳಂದ್ರೆ ವಸತಿ ಶಾಲೆಗಳಂತ ಏನು ಬರ್ತಾವಲ್ಲ, ಸೊ ಅವುಗಳಿಗೆ ಸೊ ಭಾಳಷ್ಟು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿ ಪ್ರ ಪ್ರವೇಶ ಪರೀಕ್ಷೆಯನ್ನು ಬರೆದಿರಿ. ಸೊ ಅದ್ರ ಜೊತೆಗೆ ಕೀ ಆನ್ಸರ್ ಕೂಡ ಪ್ರಕಟ ಆಗಿದ್ದವು, ಅದ್ರ ಜೊತೆಗೆ ಫಲಿತಾಂಶವನ್ನು ಕೂಡ ಪ್ರಕಟಣೆ ಮಾಡಿದ್ದಾರೆ. ಅಂದರೆ ಇವತ್ತು ಆಲ್ರೆಡಿ ಏನು ಮಾಡಿದ್ದಾರೆ, ಒನ್ ರಿಸ್ಟ್ ಒನ್ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡ್ತಾ ಬಂದಿದ್ದಾರೆ. ಸೊ ಅದನ್ನು ಯಾವ ರೀತಿ ಚೆಕ್ ಮಾಡೋದು ಅನ್ನೋದ್ರ ಕುರಿತು ಇವತ್ತಿನ ದಿನ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ಇದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಇದೇ ನೀವು ಮಾಡ್ತಕ್ಕಂಥ ನಮಗೆ ಸಪೋರ್ಟ್ ಆಗಿರ್ತದೆ. ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ಮಾಹಿತಿ ಏನೋ ಹೆಚ್ಚಿಂದ ಏನಾದರೂ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಉತ್ತರಿಸುವ ಪ್ರಯತ್ನ ಮಾಡ್ತಾ ಬರ್ತೀರಿ. ಸೊ ಭಾಳಷ್ಟು ಪಾಲಕರು ಸರ್ ಆಯ್ಕೆ ಪಟ್ಟಿ ಯಾವಾಗ ಬಿಡ್ತಾರ ಅಂತ ಕೇಳ್ತಾ ಇದ್ರು. ಸೊ ಅದನ್ನ ಆಲ್ರೆಡಿ ಇವತ್ತಿನ ದಿನ ಪ್ರಕಟ ಮಾಡ್ತಾ ಬಂದಿದ್ದಾರೆ. ಸೊ ಯಾವ ರೀತಿ ಓಪನ್ ಮಾಡೋದಂತ ಇಲ್ಲಿ ನೋಡ್ತಾ ಹೋಗೋಣ ಒಂದೊಂದಾಗಿ. ಸೊ ಬನ್ನಿ ಹಾಗಾದರೆ ಮೊದಲನೇದಾಗಿ ಗೂಗಲ್ ಅಥವಾ ಕ್ರೋಮಲ್ಲಿ ಹೋಗಿಬಿಟ್ಟು D O M dot Karnataka D O M dot Karnataka dot G O V dot in ಅಂತ ಹೊಡೆದ್ರು ಕೂಡ ಏನಾಗ್ತದೆ, ಇಲ್ಲಿ ನಿಮಗೆ ಮಾಹಿತಿ ಸಿಗ್ತದೆ, ಓಪನ್ ಆಗ್ತದೆ. ಸೊ ಇಲ್ಲಾಂದರೆ ಇದನ್ನ ಯಾವ ರೀತಿ ಓಪನ್ ಮಾಡ್ಬೇಕಂದ್ರೆ, ಸೊ ಮೊದಲದಾಗಿ ಕ್ರೋಮ್ ಅಥವಾ ಗೂಗಲ್ ಹೋಗಿಬಿಟ್ಟು ನೀವೇನು ಮಾಡಿರಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಟೈಪ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಟೈಪ್ ಮಾಡಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಟೈಪ್ ಮಾಡಿದ ತಕ್ಷಣ ಇಲ್ಲಿ ಮೊದಲು ಬರ್ತಕ್ಕಂಥ ಕ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಮೊದಲು ಬರ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈಸಿಯಾಗಿ ಓಪನ್ ಆಗುತ್ತೆ. ಸೊ ಓಪನ್ ಆದ ತಕ್ಷಣ ಈ ರೀತಿ ಬರ್ತದೆ. ಇದು ಈ ವೆಬ್ಸೈಟ್ ಓಪನ್ ಆಗಿಂದ ಈ ರೀತಿ ಬರ್ತದೆ. ಸ್ಕ್ರೋಲ್ ಮಾಡ್ತಾ ಬಂದ್ರೆ ನಿಮಗೆ ಇಲ್ಲಿ ಇಲ್ಲಿ ಕೊಟ್ಟಿರ್ತಾರೆ ನೋಡ್ರಿ ಮಾಹಿತಿ ಏನು ಕೊಟ್ಟಿರ್ತಾರೆ. ಸೊ ಇತ್ತೀಚಿನ ಸುದ್ದಿಗಳಂತ ಬರ್ತಾ ಇದೆ, ಇಲ್ಲಿ ಇಲ್ಲಿ ಆಲ್ರೆಡಿ ಪ್ರಕಟ ಆಗಿರ್ತದೆ. ನೀವೇನು ಮಾಡಬೇಕು, ಇಲ್ಲಿ ಮತ್ತಷ್ಟು ಓದಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಆದ ತಕ್ಷಣ ಇಲ್ಲಿ ಬರ್ತದೆ ನೋಡಿ, ಇಲ್ಲಿ ಆಲ್ರೆಡಿ ಒಂದೇದು ಕೊಟ್ಟಿದ್ದಾರೆ, ಒಂದೇ ಅಂಶ ಇರ್ತಕ್ಕಂಥದ್ದು ಅದು ನೋಡಿ. ಇಲ್ಲಿ ಏನು ಕೊಟ್ಟಿದ್ದಾರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ಅಲ್ಪಸಂಖ್ಯಾತ ವಸತಿ ಶಾಲೆಗಳ ಆರನೇ ತರಗತಿ ಪ್ರವೇಶಕ್ಕಾಗಿ ಒನ್ ರೆಸ್ಟ್ ಒನ್ ಅನುಪಾತದಲ್ಲಿ ಕೌನ್ಸಿಲಿಂಗ್ ಆಯ್ಕೆಯಾದ ಅಭ್ಯರ್ಥಿಗಳ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಆಲ್ರೆಡಿ ಇದು ಆಯ್ಕೆ ಪಟ್ಟಿ ಏನು ಮಾಡಿದ್ದಾರೆ, ಒನ್ ರೆಸ್ಟ್ ಒನ್ ಕೌನ್ಸಿಲಿಂಗಿಗೆ ಆಯ್ಕೆಯಾದ ಅಭ್ಯರ್ಥಿಗಳ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಸೊ ಅದನ್ನು ನೀವೇನು ಮಾಡಬೇಕು, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ತಾ ಬರ್ಬೇಕು ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಂಬಿಟ್ಟು, ಸೊ ಓಪನ್ ಕ್ಲಿಕ್ ಮಾಡ್ಕೊಂಬಿಟ್ಟು ಓಪನ್ ಮಾಡ್ತಾ ಬನ್ನಿ ನೀವು ಇಲ್ಲಿ. ಸೊ ಓಪನ್ ಆದ ತಕ್ಷಣ ಅದು ಏನು ಕೇಳ್ತಾ ಇದೆ ನೋಡಿ ಇಲ್ಲಿ. So S A T S number ಕೇಳ್ತಾ ಇದೆ. ಎಸ್ ಎ ಟಿ ಎಸ್ ನಂಬರನ್ನು ಹಾಕಿ ಇಲ್ಲಿ ನೀವು ನಂಬರ್ನ ಹಾಕಿಬಿಟ್ಟು ಇಲ್ಲಿ ಸೊ ಹುಡುಕಿ ಅಂತ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹುಡುಕಿ ಅಂತ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಓಪನ್ ಆಗ್ತದೆ. ಸೊ ಇನ್ನೂ ಏನು ಬರ್ತಾ ಇದೆ ನೋಡಿ ಇಲ್ಲಿ. ಸೊ ಇನ್ನೂ ಲಿಂಕ್ ಇದು ಏನಾಗಿಲ್ಲ, ಆ ಲಿಂಕ್ ಹೊಸ ಲಿಂಕ್ ಅಪ್ಡೇಟ್ ಮಾಡಿಲ್ಲ ಇವರು. ಸೊ ಮೊನ್ನೆ ಫಲಿತಾಂಶ ಬಿಟ್ಟಾಗಾದರೂ ಕೂಡ ಅವಲ್ಲ ಆ ಫಲಿತಾಂಶ ಬಿಟ್ಟಾಗಾದರೂ ಕೂಡ ಏನು ಬರ್ತಿತ್ತು, ಸೊ ಒಂದಿನ ಅಪ್ಡೇಟ್ ಆಗೋಕ್ಕೆ ಟೈಮ್ ತಗೋ, ಇವತ್ತು ಅಥವಾ ನಾಳೆ ದಿನ ಏನಾಗ್ತದೆ ಇದು, ಸೊ ಲಿಂಕ್ ಓಪನ್ ಆಗುತ್ತೆ. ಅವಾಗ ಮಾತ್ರ ನೀವು ಅದನ್ನ ಏನು ಮಾಡಿರಿ, ಸೊ S A T S number ಹಾಕಿಬಿಟ್ಟು ಚೆಕ್ ಮಾಡ್ತಾ ಬನ್ನಿ. ಸೊ ಅಂದಾಗ ಯಾರು ಆಯ್ಕೆ ಆಗಿದ್ದಾರೆ ಅನ್ನೋದ್ರ ಕುರಿತು ಸಂಪೂರ್ಣವಾಗಿ ನಿಮ್ಗೆ ಇಲ್ಲಿ ಅರ್ಥ ಆಗ್ತಾ ಬರುತ್ತೆ. ಸೊ ಒಟ್ಟಾರೆ ಈ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಮತ್ತು ಇನ್ನೇನಾದರೂ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಮತ್ತೆ ಉತ್ತರಿಸುವ ಪ್ರಯತ್ನ ಮಾಡ್ತಾ ಬರ್ತೀವಿ. ಸೊ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸೊ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.